ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. So welcome to daily vlogs. ಇವತ್ತು ನಾನು ಏನೆಲ್ಲ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ಒಂದು ಪ್ರೋಗ್ರಾಮ್ ಇದೆ, ಬೆಂಗಳೂರಿಗೆ ಹೋಗಬೇಕಾಗಿದೆ. ಸೊ ವಾಕಿಂಗ್ ನಂದು ಸ್ಕಿಪ್ ಆಗಿದೆ ಇವತ್ತು, ಅದಕ್ಕೆ ಸ್ವಲ್ಪ ಲೇಟ್ ಕೂಡ ಆಯಿತು, ಎಲ್ಲ ಕೆಲಸನೂ ಲೇಟ್ ಆಗ್ತಾಯಿದೆ. ಸೊ ಹಾಗಾಗಿ ಬೇಗ ಬೇಗನೆ ಹೊರಗಡೆ ಎಲ್ಲ ನೀರು ಹಾಕಿ ಒಂದು ಪುಟ್ಟದಾಗಿರೋ ರಂಗೋಲಿ ಹಾಕಿ ಒಳಗಡೆ ಹೋಗ್ಬೇಕೀಗ. ಏನೇನಾಗಿದೆ ಒಳಗಡೆ ಕೆಲಸ, ನನಗೆ ತಿಂಡಿ ಮಾಡೋಕ್ಕಾಗುತ್ತಾ ಇಲ್ವಾ, ಏನಾದರೂ ಹೊರಗಡೆಯಿಂದ ತರಿಸ್ಕೋಬೇಕಾ ಅಂತ ತಲೆನಲ್ಲಿ ಯೋಚನೆಗಳು ಓಡ್ತಾನೆ ಇದೆ. ಈ ಥರ ಎಕ್ಸ್ಪೀರಿಯೆನ್ಸು ಎಲ್ರಿಗೂ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. ಯಾಕೆಂತಂದರೆ ಏನಾದರೂ ಎಮರ್ಜೆನ್ಸಿ ಕೆಲಸ ಇದ್ದವಾಗ ನಮಗೆ ಬೇಗ ಬೇಗ ಏನು ಮಾಡೋಕ್ಕಾಗ್ತಿರಲ್ಲ, ಏನೋ ಒಂಥರ ಟೆನ್ಷನ್ ಆಗುತ್ತೆ. ಸೊ ಅದೇ ರೀತಿ ನನಗೆ ಕೂಡ ಆಗ್ತಾಯಿದೆ. ತಿಂಡಿ ಬೇರೆ ಮಾಡಬೇಕಾಗಿದೆ, ಬೇಗ ಬೇಗ ರೆಡಿ ಆಗಬೇಕಾಗಿದೆ. ಆ್ಯಕ್ಚುಲಾಗಿ ಸ್ಯಾರಿ ಹಾಕ್ಕೊಳ್ಳೋಣ ಅಂತಿದ್ದೀನಿ, ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ನಮ್ಮನೆಯವರಂತೂ ಬಿಂದಾಸಾಗಿ ಟಿ ವಿ ನೋಡ್ಕೊಂಡು ಕೂತಿದ್ದಾರೆ. ಅವ್ರು ಯಾವಾಗಲೂ ಹಾಗೇ ಬಿಂದಾಸಾಗೇ ಇರ್ತಾರೆ. ಸೊ ಹಾಗೆ ಇರಲಿ ಅಂತ ಅಂದ್ಕೊಳ್ತಾ ಈಗ ನೆಕ್ಸ್ಟ್ ಕೆಲಸ ಏನಂತ ಅಂದರೆ, ಸೊ ನೋಡಿ ಇವ್ರು ನೋಡ್ತಾ ಇರೋದು ನನ್ನ ಮಗ ನಿನ್ನೆ ಅಪ್ಲೋಡ್ ಮಾಡಿದ ಸುಹಾಸ್ ಮಂದರ್ ಅವ್ರ ವ್ಲಾಗ್ಸ್ ಅಂತ. ನೀವು ಕೂಡ ವಾಚ್ ಮಾಡ್ಬೋದು. ಈ ವ್ಲಾಗ್ನ ಅವರು ನೋಡಿರಲಿಲ್ಲ, ಹಾಗಾಗಿ ವಾಚ್ ಮಾಡ್ತಾ ಇದ್ದಾರೆ. ಸೊ ನೋಡಿ, ಈಗ ನನಗೆ ತಿಂಡಿ ಮಾಡೋಕ್ಕಾಗಲಿಲ್ಲ ಅಂತ ನಮ್ಮನೆಯವರು ನಾನು ಸ್ನಾನ ಮಾಡ್ಕೊಂಬರೋಷ್ಟೊತ್ತಿಗೆ ಹೋಗಿ ಈ ಥರ ತಿಂಡಿಗಳೆಲ್ಲ ತಂದುಬಿಟ್ಟಿದ್ದಾರೆ. ಸೊ ನಾನೇನಾದರೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ, ಮೋಸ್ಟ್ಲಿ ನನ್ನ ಕಷ್ಟ ಅರ್ಥ ಆಯಿತು ಅಂತ ಅನಿಸುತ್ತೆ. ಹೋಗಿ ಎಲ್ಲ ತಂದುಬಿಟ್ಟಿದ್ದಾರೆ. ಈಗೆಲ್ಲ ತಿಂದು ರೆಡಿ ಆಗೋದಷ್ಟೇ ಕೆಲಸ. ಏನೇನು ತಂದಿದ್ದಾರೆ ಅಂತ ಒಂದ್ಸರಿ ನೋಡ್ಬಿಡೋಣ. ಇದು ರೈಸ್ ಬಾತ್ ಮತ್ತು ವಡೆ ಇದೆ ಇಲ್ಲಿ. ಸೊ ನನಗೇನು ಅಷ್ಟೊಂದು ಇಷ್ಟ ಆಗಲ್ಲ. ಪೂರಿ ಅಂತೂ ಇದ್ದಿದ್ದು ತಿನ್ನಲ್ಲ ನಾನು, ಆಯಿಲ್ ಐಟಮ್ ಅಲ್ವಾ, ಸ್ವಲ್ಪ ಆಲ್ರೆಡಿ ಫ್ಯಾಟ್ ಇದ್ದೀನಿ. ಸೊ ಇದು ಪುಳಿಯೋಗರೆ ಮತ್ತು ವಡೆ ಇದೆ ಇಲ್ಲಿ. ಸೊ ನೆಕ್ಸ್ಟು ದೋಸೆ ಮತ್ತು ವಡೆ ಕಾಣ್ತಾ ಇದೆ. ಓಕೆ ಓಕೆ ಇದನ್ನು ನಾನು ತಿಂತೀನಿ. ಆ್ಯಕ್ಚುಲಾಗಿ ದೋಸೆ ಇಡ್ಲಿನೇ ನನಗೆ ಸ್ವಲ್ಪ ಇಷ್ಟ. ಸೊ ಚಟ್ನಿ ಸಾಂಬಾರೆಲ್ಲ ಇದೆ. ಸೊ ಇದನ್ನೇ ತಿಂದ್ಬಿಟ್ಟು ಈಗ ರೆಡಿ ಆಗೋಣ. ಒಂದು ಸರಿ ಟೈಮ್ ಕಡೆ ನೋಡಿದೆ, ಆಲ್ರೆಡಿ ನೈನ್ ಫಿಫ್ಟೀನ್ ಆಗಿದೆ. ಸೊ ನಾವು ಅಂದ್ಕೊಂಡಿದ್ದು ಏಯ್ಟ್ ಏಯ್ಟ್ ಥರ್ಟಿಗೆ ಹೊರಡೋಣ ಅಂತ. ಸೊ ನೋಡಿ, ಟೈಮ್ ನೋಡ್ತಾ ನೋಡ್ತಾನೆ ಕಳೆದೋಯ್ತು. ಹೇಗಾದರೂ ಮಾಡಿ ಬೇಗ ಹೊರಡಬೇಕು ಅಂತ ಅಂದ್ಕೊಂಡ್ರೂ ಆಗಲಿಲ್ಲ. ಸೊ ಎನಿವೇಸ್ ಈಗ ಹೊರಟಿದ್ದೀವಿ. ನಮ್ಮ ಮನೆಯವ್ರು ಆಲ್ರೆಡಿ ರೆಡಿಯಾಗಿ ನಿಂತಿದ್ದಾರೆ.
ಹ್ಮ್ ಬಾಮ.
ಸೊ ನಾನು ಕೂಡ ರೆಡಿ ಇದ್ದೀನಿ. ಮೋಟ್ರ್ ಹಾಕಿದೆ, ಬಟ್ ಕರೆಂಟ್ ಆನ್ ಆಗಿಲ್ಲ ಅದು. ಯಾಕೆ ಅಂತಂದರೆ ಇದಿಲ್ಲ, ಏನು ಹೇಳು, ವೋಲ್ಟೇಜ್ ಇಲ್ಲ.
ಏನೇನೋ ಹೇಳ್ಕೊಂಡು ಹೋಗ್ತೈತೆ.
ಹಾಂ, ವೋಲ್ಟೇಜ್ ಇಲ್ಲ. ನಾನು ಅಂದ್ಕೊಳ್ತಾ ಇದ್ದೀನಿ, ಬಹುಶಃ ಎಲ್ಲರ ಮನೇಲೂ ಹೆಣ್ಮಕ್ಳು ಹೊರಗಡೆ ಹೊರಟಿದ್ದಾರೆ ಅಂದರೆ ಮನೆಯದು ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾರೆ. ಒಂದು ವಿಂಡೋ ಆಗಿರ್ಬೋದು, ಡೋರ್ ಲಾಕ್ ಆಗಿರ್ಬೋದು, ಗ್ಯಾಸ್ ಆಗಿರ್ಬೋದು. ಈ ಥರ ಬಟ್ಟೆ ಏನಾದ್ರು ಹೊರಗಡೆ ಹಾಕಿದ್ರು ಕೂಡ ಅದನ್ನು ಕೂಡ ಎತ್ತಿ ಒಳಗಡೆ ಹಾಕಿನೇ ನಾವು ಬರಬೇಕಾಗತ್ತೆ. ಸೊ ನೋಡಿರಿ, ಆಗಲೇ ಮೋಟ್ರ್ ಆನ್ ಮಾಡಿದ್ದೆ ನಾನು. ಸೊ ಪವರ್ ಇಲ್ಲ ಅಂತ ಅದು ಕರೆಕ್ಟಾಗಿ ಆನ್ ಆಗಿಲ್ಲ. ಸಪೋಸ್ ನಾನು ನೋಡಲಿಲ್ಲ ಅಂದರೆ ಅದು ಅದೇ ಸ್ಟೇಟಲ್ಲೇ ಇರುತ್ತೆ. ಸೊ ಏನು ಬೇಕಾದರೂ ಆಗ್ಬೋದು. ಹಾಗಾಗಿ ನಾವು ಜವಾಬ್ದಾರಿಯಿಂದನೇ ಇರಬೇಕಾಗುತ್ತೆ ಹೆಣ್ಮಕ್ಳು ಯಾವಾಗ್ಲೂ. ಬನ್ನಿ, ಈಗ ಎಲ್ಲ ಕೆಲಸ ಮುಗಿಸಿದ್ದೀನಿ, ಹೊರಡೋಣ. ಕಾರ್ ರೆಡಿ ಇದೆ ಅಂತ ಅನಿಸುತ್ತೆ, ಹೊರಡೋಣ ಈಗ.
ಈಗ ಆ್ಯಕ್ಚುಲಾಗಿ ನಾವು ಹೊರಟಿದ್ದು ನಮ್ಮ ನಾದಿನಿ ಮನೆ ಹತ್ರ, ಅಂದರೆ ನಮ್ಮ ಮನೆಯವರ ಸಿಸ್ಟರ್ ಮನೆ ಹತ್ರ. ಸೊ ಈಗ ಮೇಯ್ನ್ ರೋಡ್ನಲ್ಲಿ ಇದ್ದೀವಿ. ಈ ಮೇಯ್ನ್ ರೋಡಲ್ಲಿ ಹೋಗಬೇಕಾದ್ರೆ ತುಮಕೂರಿನ ಲ್ಯಾಂಡ್ ಮಾರ್ಕ್ ಅಂತಲೇ ಹೇಳ್ಬೋದು ಆಂಜನೇಯ ಸ್ಟ್ಯಾಚ್ಯೂ ಇದು. ಶಿರಾ ಅಥವಾ ಮಧುಗಿರಿ ರೂಟಿಂದ ಬಂದರೆ ಫಸ್ಟು ನಿಮಗೆ ಬಸ್ ಸ್ಟ್ಯಾಂಡ್ಗೆ ಹೋಗೋ ರೋಡಲ್ಲಿ ಸಿಗುವಂಥದ್ದೇ ಆಂಜನೇಯ ಸ್ಟ್ಯಾಚ್ಯೂ, ಇದೇ ಲ್ಯಾಂಡ್ ಮಾರ್ಕ್ ನಿಮಗೆ. ಲೆಫ್ಟ್ ಸೈಡಲ್ಲಿ ನೋಡಿ ಅಮಾನಿ ಕೆರೆ ಒಳಗಡೆ ಗ್ಲಾಸ್ ಹೌಸ್ ಕಾಣಿಸ್ತು. ಆ್ಯಕ್ಚುಯಲ್ ಜರ್ನಿ ನಮ್ಗೆ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ಯಾಕೆ ಅಂತಂದರೆ ಎಲ್ಲರೂ ಜೊತೆನಲ್ಲಿ ಹೋಗಬೇಕಲ್ವ, ಎಲ್ಲರೂ ಜಾಯಿನ್ ಆದ್ವಿ, ಇನ್ನೂ ಒಂದಿಬ್ಬರು ಜಾಯಿನ್ ಆಗೋರು ಇದ್ದಾರೆ, ಬಟ್ ಜರ್ನಿ ಅಂತೂ ಸ್ಟಾರ್ಟ್ ಆಗಿದೆ. ಸೊ ಈಗ ಎಲ್ಲಿ ಹೊರಟಿದ್ದೀವಿ ಅಂತಂದರೆ ನಮಗೆ ಬೇಕಾಗಿರೋಂಥ ಒಬ್ಬರು ನಮ್ಮ ರಿಲೇಷನ್ಸ್ ಮನೆಗೆ ಊಟಕ್ಕೆ ಹೊರಟಿದ್ದೀವಿ ನಾವೀಗ. ಇನ್ವೈಟ್ ಮಾಡಿದ್ರವರು ಲಂಚ್ಗೆ ಅಂತ, ಏನೋ ಒಂದು ಇಂಪಾರ್ಟೆಂಟ್ ಈವೆಂಟಿಂದ ನಾವು ಲಂಚ್ಗೆ ಹೋಗಬೇಕಾಗಿತ್ತೆ, ಹಾಗಾಗಿ ನಾವೀಗ ಅಲ್ಲಿಗೆ ಹೊರಟಿದ್ದೀವಿ. ನಮ್ಮ ಜೊತೆ ಜಾಯಿನ್ ಆಗೋದಕ್ಕೆ ಇನ್ನೂ ಎರಡು ಫ್ಯಾಮಿಲಿ ವೆಯ್ಟ್ ಮಾಡ್ತಾ ಇದೆ. ಬನ್ನಿ ಈಗ ಯಾರು ಜಾಯಿನ್ ಆಗ್ತಾರೆ ಅಂತ ನೋಡೋಣ.
ಆಂಟಿ, ಡ್ರೆಸ್ ಹಾಕೊಂಡ್ರಿ, ನಾನು ಸೀರೆ.
ಚೆನ್ನಾಗಿ ಕಾಣಿಸ್ತಾ ಇದೆ ಬಾ. ಇವಳು ಸುವರ್ಣ ಅಂತ ನಮ್ಮ ಮನೆಯವರ ಅಣ್ಣನ ಮಗಳು. ಅವಳೆಷ್ಟು ಸ್ವೀಟ್ ಆ್ಯಂಡ್ ಕ್ಯೂಟ್ ಅಂದರೆ ಮಾತು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಇವಳು ಕೂಡ ನಮ್ಮ ಜೊತೆ ಜರ್ನಿಯಲ್ಲಿ ಮಗಳ ಜೊತೆ ಜಾಯಿನ್ ಆಗ್ತಾ ಇದ್ದಾಳೆ. ಬನ್ನಿ ನಮ್ಮ ಜರ್ನಿನ ಈಗ ಕಂಟಿನ್ಯೂ ಮಾಡೋಣ, ಬೇಗ ಡೆಸ್ಟಿನೇಷನ್ ರೀ. ಈಗ ಬಂದಿರೋದು ನಾವು ನಮ್ಮ ಮನೆಯವರ ಅಣ್ಣನ ಮಗಳ ಮನೆಗೆ. ಸೊ ಟೀ ರೆಡಿ ಆಗ್ತಾ ಇದೆ, ಯಾಕೆ ಅಂತಂದರೆ ಎಲ್ರಿಗೂ ಟೀ ಅವಶ್ಯಕತೆ ಇದೆ, ಜರ್ನಿ ಆಗಿತ್ತಲ್ಲ. ಟೀ ರೆಡಿ ಆಗೋಷ್ಟೊತ್ತಿಗೆ ಒಂದು ರೌಂಡು ನಾನಿಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಮಾತ್ರ ಮನೆ ತೋರಿಸ್ತೀನಿ. ಯಾಕೆ ಅಂತಂದರೆ ನಂಗೆ ಸ್ಟ್ರೈನ್ ಆಗಿದೆ. ಆ್ಯಕ್ಚುಲಾಗಿ ಮನೆ ಇದು ಮೂರು ಫ್ಲೋರ್ ಇದೆ, ಸದ್ಯಕ್ಕೆ ಲಿಫ್ಟ್ ಕೂಡ ಇದೆ, ಬಟ್ ಎನಿವೇಸ್ ಲಿಫ್ಟಲ್ಲಾಗಲಿ ಅಥವಾ ನಾನು ಮೆಟ್ಲು ಕೂಡ ಹತ್ಕೊಂಡು ಹೋಗೋಕ್ಕಾಗಲ್ಲ ಈಗ. ಸೊ ಹಾಗೆ ಇಲ್ಲಿ ಓಡಾಡ್ತಾ ಗ್ರೌಂಡ್ ಫ್ಲೋರ್ ಏನಿದೆ ಅಂತ ನೋಡೋಣ ಬನ್ನಿ.
I never see you happy. You always treat me badly. You say you're always tired, always tired, and you're mad. Why don't You get a life and leave the blame behind. And I can't live without you, without you.
ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ರು. ಯಾಕೆ ಅಂತಂದರೆ ಬೆಳಗ್ಗೆಯಿಂದ ಏನೇನಾಗಿತ್ತು ಅಂತ ಡಿಸ್ಕಷನ್ ಮಾಡ್ತಾ ಇದ್ದಾರೆ ಅವರು. ಸೊ ಈಗ ತುಂಬ ದಿನಗಳ ನಂತರ ಮೀಟಪ್ ಆಗಿದ್ದರಿಂದ ಮಾತಾಡ್ಕೊಂಡು ಕೂತಿದ್ದಾರೆ. ಅವ್ರು ಮಾತಾಡ್ತಾ ಇರಲಿ, ಹೊರಗಡೆ ಒಂದ್ಸರಿ ನೋಡ್ಕೊಂಬಂದ್ಬಿಡೋಣ. ನೋಡಿ, ಇಲ್ಲಿ ಪಾಟ್ಸ್ ಎಲ್ಲ ಇದೆ. ಈ ಥರ ಪಾಟ್ಸ್ ಇಟ್ಟರೆ ಗುಡ್ ವೈಬ್ಸ್ ಇದು. ಡೋರ್ ಓಪನ್ ಮಾಡಿದ ತಕ್ಷಣ ಈ ಥರ ತುಳಸಿ ಗಿಡ ಆಗಿರಲಿ ಅಥವಾ ಏನಾದರೂ ಇದ್ದರೆ ಗುಲಾಬಿ ಗಿಡ ನೋಡಿ, ಚಿಕ್ಕ ಚಿಕ್ಕ ಮೊಗ್ಗುಗಳಿದೆ. ಈ ಥರದ್ದಿದ್ದಾಗ ಒಂಥರ ನೋಡಿದ ತಕ್ಷಣ ಖುಷಿ ಆಗುತ್ತೆ ಮನಸ್ಸಿಗೆ. ಆಮೇಲೆ ಆ ಮನೆಗಳೆಲ್ಲ ತುಂಬ ಕಮ್ಮಿ ಇದೆ, ಹಾಗಾಗಿ ಇಲ್ಲಿ ಒಂಥರ ಪೀಸ್ ಆಗಿದೆ, ತುಂಬಾ ಚೆನ್ನಾಗಿದೆ ಏರಿಯಾ ಇದು. ಮನೆಯೂ ಚೆನ್ನಾಗಿದೆ, ಮನಸ್ಸುಗಳು ಕೂಡ ಚೆನ್ನಾಗಿದೆ. ಒಂದು ಒಳ್ಳೆ ಜರ್ನಿ, ಒಳ್ಳೆ ಊಟ, ಒಳ್ಳೆ ಜನಗಳ ಜೊತೆ ಮೀಟಿಂಗು, ಹರಟೆ. ಇವತ್ತಿನ ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ ನನಗೆ. ಈಗ ಮತ್ತೆ ವಾಪಸ್ ಹೋದರೆ ಅದೇ ಕೆಲಸ, ಅದೇ ಮನೆ, ಎಲ್ಲ ಮತ್ತದೇ ರಿಪಿಟೇಷನ್ನು. ಒಂಥರ ಹೇಗೆ ಅಂತಂದರೆ ಇದನ್ನು ನಾವು ಕರೆಕ್ಟಾಗಿ ಹೆಕ್ಟಿಕ್ ಲೈಫ್ ಅಂತ ಕರಿತೀವಿ. ಅಂದರೆ ವಿಶ್ರಾಂತಿ ಇಲ್ಲದ ಜೀವನ, ಯಾವಾಗಲೂ ಬ್ಯುಸಿ ಇರುವಂಥದ್ದು. ಮನುಷ್ಯ ಅಂದಮೇಲೆ ಒಂದು ಸ್ವಲ್ಪ ನಾವು ಫ್ರೀ ಇರಬೇಕಾಗುತ್ತೆ. ಅಟ್ಲೀಸ್ಟ್ ಒಂದು ಸಂಡೇ, ವೀಕ್ಲಿ ಒಂದು ಸಂಡೇ, ಎಸ್ಪೆಷಲಿ ನಾನು ಹೇಳ್ತಾ ಇರೋದು ವರ್ಕಿಂಗ್ ವುಮನ್ಸ್ಗೆ, ಒಂದು ಸಂಡೇ ಆದರೂ ಸಿಕ್ಕರೆ ಅವ್ರಿಗೆ ಸ್ವಲ್ಪ ಮೈಂಡ್ ಫ್ರೀ ಆಗುತ್ತೆ. ಹಾಗಾಗಿ ಹೇಳಿದ್ದಷ್ಟೇ, ಇನ್ನೇನಿಲ್ಲ ಉದ್ದೇಶ. ಸೊ ಇವತ್ತಿಗೆ ಈ ವ್ಲಾಗನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಿಮಗೇನಾದ್ರು ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. Until then, take care, bye bye.